ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ ನಾನು ನಂಜೇಗೌಡ, ಹಿಂಗೆ ಮಾತಾಡ್ಬೇಕು ನಿಂಗೆ. ಒಂದು ದಿನ ಏಳು ವರ್ಷ ನಾನು ಸೋತಾಗಿಂದ ನಾನು ಗೆದ್ದಾಗೂ ಅಷ್ಟೇ ಶಾಸಕರಂತ ಹೇಳಿದ್ದೀನಿ, ಇಲ್ಲ ನಂಜೇಗೌಡರು ಅಂತೂ ಬಾಯಿಗೆ ಬಂದಿಲ್ಲ ಬಿಡ್ರಿ. ಸುಮ್ ಸುಮ್ನೆ ಲೈವ್ ಅಂತೆ, ಅದೇನೋ ಹುಚ್ಚು ಇವನ್ ಕೆಡ್ದಿರೋದು ಹುಚ್ಚು. ನಮ್ಮ ಹುಡುಗರ್ಕ ಪಟಾಕಿಗಳು ಅವ್ರ ದುಡ್ಡ ಹೊಡಿತ, ಅವ್ರ ದುಡ್ಡಿಗೆ ಹೊಡೆಯೋದು. ನಾನ್ ಕಾಸು ಕೊಡ್ತೀನ, ನೀನ್ ಕಾಸು ಕೊಡ್ಬೇಕಾ? ನಮ್ಮ ಹುಡುಗರು ನಾನಂದ್ರೆ ಹುಚ್ಚು, ಕರೆಕ್ಟ್ ನಿಜ. ಹೊಡಿ ದಿನ ಹೊಡ್ಕಂತೀರಿ, ನಿಂಗೆ ನೋವ? ಎಲೆಕ್ಷನ್ ಕೌಂಟಿಂಗ್ ಹೊಡಿತೀರಿ, ಬೇಜಾರಾದಾಗ ಹೊಡಿತೀರಿ, ನೋಡ್ಕೊಂಡಾಗ ಹೊಡಿತೀರಿ. ನಿಂಗೆ ನಿಂದ ನಿನ್ನಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಲ್ಲ ಪಟಾಕಿ, ಅವ್ರವ್ರು ಐದನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ದುಡ್ದು ಮಾಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಕೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು ಪಿ ಆರ್ ಪಟಾಕಿಗಳೆಲ್ಲ ಅವೆಲ್ಲ ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ. ನೀನು ಹೆಂಗ್ ನೀನ್ ಎಂತವನು ಅಂದ್ರೆ ನನಗ್ ಕೈ ಕೊಟ್ಟೆ ಬಿಡು, ನನ್ನ ಹತ್ರ ಬೇಡ ಬೇಡ ನೀನ್ ಗಬ್ಬತ್ತು, ನಿನ್ನ ಹತ್ರ ಕೂಡ ಬೇಡ ನನ್ಗೆ. ಕೆ ಎಚ್ ಮುನಿಯಪ್ಪನವ್ರ ಕೈ ಕೊಟ್ಟೆ, ದೇವ್ರಂತ ಮನುಷ್ಯ. ಇವತ್ತು ಇವನೇನೋ ಉಳ್ದವನೇ ಎಂ ಎಲ್ ಎ ಆಗನಂದ್ರೆ ಕೆ ಎಚ್ ಮುನಿಯಪ್ಪನ ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ಹೋಗೋ ತಪ್ಪಿಸಿದ್ರು ಕೆ ಎಚ್ ಮುನಿಯಪ್ಪ ನಿನ್ಗೆ. ಅದನ್ನ ಹಾಳು ಮಾಡಿದ ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ ಸಿ ಎಂಗೆ ಸಿ ಎಂಗೆ ಇವನ್ ಯಾರು ಬಣ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್. ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು ಸಿ ಎಂ ಆತಾರ ಅವನ್ ಕಡೆ ಇವನು. ಇವ್ನು ಮಾಡ್ರ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕೊಂಡೆ ಮಾಡಿದಿರಿ ನೀವು. ತೊರನಹಳ್ಳಿ ಬಂಡೆ ಹೊಸೂರು ಹತ್ತು ಎಕರೆ ಬಿಡೋದೇ ಇಲ್ಲ. ಇನ್ನು ನೂರು ವರ್ಷವಾಗ್ಲಿ ಬಿಡಲ್ಲ, ಅದನ್ನ ಎತ್ತು ತಿಂತೀವಿ ಬಿಡ್ತೀರ ಅವನ್ನ. ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಾನಲ್ಲ, ಆಗೋಯ್ತು ಎತ್ಬಿಟ್ಟಾನೆ ಅಂತ ಅವನ್ ಕಾಂಟ್ರಾಕ್ಟ್ರು, ಅಲ್ಲಿರೋ ಅಧಿಕಾರಿಗಳು, ಇವನು ಎಲ್ಲಾರ್ನು ಸೇರ್ಸಿ ಹಿಡಿತೀನಿ. ಇವನು ಸುಮ್ಮನೆ ಒಂದು ಅರ್ಜಿ ಹಾಕಿದಕ್ಕೆ ತಡ್ಪಡಿಸ್ಬಿಟ್ಟವನೆ ಹೈಕೋರ್ಟ್ಗೆ. ರೀಕೌಂಟಿಂಗ್ ಅರ್ಜಿ ಹಾಕಿದಕ್ಕೆ ನಿದ್ದೆ ಬರ್ತಾ ಇಲ್ಲ ಇವನಿಗೆ. ಇವನು ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ? ಕಾಂಗ್ರೆಸ್ ಸರ್ಕಾರ ಐತೆ, ನಿನಗೆ ಸಪೋರ್ಟ್ ಮಾಡ್ತಾರೆ, ನೀನ್ ಎಷ್ಟು ತಿಂದಿದ್ರು ನಿನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿದ್ ಸುಮ್ಮನೆ ಎಲ್ಲಿ ಹೋಗೋದು ನಾವು? ಎ ಸಿ ಹತ್ರ ಹೋಗಂಗಿಲ್ಲ, ಡಿ ಸಿ ಹತ್ರ ಹೋಗಂಗಿಲ್ಲ. ಇವನು ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದನ್ನು ಡಿಪಾರ್ಟ್ಮೆಂಟೇ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನ್ ಮಾಡ್ತೀರಿ? ಪ್ರೂವ್ ಆಗಿದೆ ಎಲ್ಲಿ ಡೈರಿಲಿ ಇವನು ತಿಂದಿ ಲೂಟಿ ಮಾಡಿರೋದು. ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ ಬಂದಾರ ಅಲ್ಲಿ ಕಾತ್ಕೊಂಡವ್ರೆ. ಏನಕ್ಕೆ ಇವನ್ ತಿನ್ನಕ್ ಬಿಡಲ್ಲ ಅಲ್ಲಿ, ದಿನಾ ಕಾವಲಲ್ಲೇ ನಿಮ್ ಪಾರ್ಟಿ ಅವರೇ, ನಿನ್ಗೆ ಕಾವಲು ಮಡಗಿದೀರಿ. ಅವಾಗ ಇವಾಗ ತಿನ್ನು ನೋಡೋಣ, ಅಲ್ಲೂ ಬೇಕಾದ್ರೆ ಅಡ್ಜಸ್ಟ್ ಮಾಡಕ್ ಗೊತ್ತಾನೆ, ನಿನ್ ಕಷ್ಟ ಕೊಡ್ತೀನಿ. ನೀವು ಎಲ್ಲಾ ಪೂರ್ತಿ ಸಿಸ್ಟಮ್ನೇ ಹಾಳು ಮಾಡಿಟ್ಟ. ಏನ್ ಆ ಪಿ ಡಿ ಒಗಳ ಹತ್ರ ತಿಂಗಳು ತಿಂಗಳು ವಸೂಲಿ, ಆರ್ ಐಗಳ ಹತ್ರ ವಸೂಲಿ, ಎಲ್ಲೆಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಇವನು ಮಾಲೂರು, ನಾನು ಲೋಕಲ್. ಅವ್ರ ಯಾರೋ ಮಣ್ಣು ಹಾಕಿದ್ದಕ್ಕೆ ಅವ್ರ ಮೇಲೆ ಮಣ್ಣು ಹಾಕ್ಕೊಡ್ದು ಅಂತ ಹೇಳಿ ಚಳಗನ್ನು ಬಿಟ್ಟು ಪ್ರೆಸ್ ಮೀಟ್ ಮಾಡ್ಸೋದು. ಯಾಕ ಹಾಕ್ಬಾರ್ದಾ? ನಾನು ಹಾಕ್ತೀನಿ ಬಾಪ, ಅಡ್ಡಾಕ್ ಬಂದಾನೆ.
ಆ ನಾನ್ ಏನ್ ಹಾಕೋಲ್ಲ ಅಂದ್ರೆ ಹಳದಿನಿಂದ ಜನ ನೋಡಿ ಉಯಿಲಿ ಅಂತ. ಅವ್ರ ಯಾವ ಬುದ್ಧಿ ಇಲ್ಲ ಪಾಪ ಹಾಕಕ್ ಹೋಗಿ ಎಲ್ಲಿ ತನಕ ಹೋಗ್ಬಿಟ್ಟಿದ್ದೆ ನೀನು ದೊಡ್ಡ. ಓಹೋ, ಇನ್ನೇನ್ ಎಮ್ ಎಲ್ ಎ ಅಂದ್ರೆ ಇವ್ರ ಮನೆಕ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು. ಹೊಸಕೋಟೆ ಹೊಸಕೋಟೆಗೂ ನಿಲ್ತೀನಿ, ಹೊಸಕೋಟೆಗೂ ನಿಲ್ತೀನಿ, ಎಲ್ಲಿ ಬೇಕು ನಿಂಗ? ಹೊಸಕೋಟೆ ಅಂತ ಹೇಳೋದು, ಮಾಲೂರು ಅಂತ ಹೇಳೋದು. ಆ ಲೂಟಿ ಮಾಡಕ್ ನಿಂಗೆ ಅಡ್ಡ ಬರ್ತದೆ ಅಂತನಾ? ತಿನ್ನಾಕ ಇಷ್ಟು ಸಾಕು ಇವತ್ತಿಗೆ. ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತದೆ ನಾಳೆ. ನಾನು ಹಂಗ್ ಬದುಕಿರೋದು. ಆ ಇವತ್ತು ಬಿಟ್ಟೋಗ್ತೀನಿ, ನಾಳೆ ಏನಾರ ತಿರುಗ್ ಶುರು ಮಾಡ್ದ್ಯೋ ತಿರ್ಗ ಬುಧವಾರ ಅದೇ ಊರಬ್ಬ. ಹಿಂಗಲ್ಲ, ಇನ್ನೂ ತಕಂತೀನಿ ನಿನ್ಕಲೇ ಇನ್ನು. ಏ ಹುಡುಗರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರು ಫೇಕ್ ಅಕೌಂಟ್ ಮಾಡ್ಕೊಡ್ದು. ಫೇಕ್ ಅಕೌಂಟ್ ಮಾಡಿದ್ರೆ ನೀವು ಗಣಿಸಲ್ಲ. ನಿಮ್ಮದೇ ಅಕೌಂಟು, ನಿಮ್ಮದೇ ವಿಡಿಯೋಗಳು, ನೀವ್ ಯಾರು ಅಂತ ಹೇಳ್ಬಿಟ್ಟೆ ಮಾತಾಡಿ. ಇವ್ನ ಅಪ್ಪನ್ ಕೊಟ್ಟಿದ್ರೆ ಇವ್ರು ನಿಮ್ ಮುಟ್ಲಿ ನೋಡ, ನಿಮ್ಮನ್ನ ಏನೇನ್ ಮಾಡ್ತಾರ ಮಾಡ್ಲಿ ನೋಡೋಣ. ಎಷ್ಟು ದಿನ ಆ ಪೊಲೀಸರ್ನ ಇಟ್ಕೊಂಡು, ಪೊಲೀಸರ್ ನಾನು ನೋಡಿದ್ ಪೊಲೀಸರ, ನಿನ್ ಪೊಲೀಸರು ನೀನ್ ಮಾಡೋ ಲೂಟಿಕ ಬರೋ ಪೊಲೀಸರು ಅಡ್ಡ ಅವ್ರನ್ನ ಕರ್ಸೋದು, ಕೇಸ್ ಹಾಕ್ಸ್ತೀನಿ ಅನ್ನೋದು. ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದು ಹೊಸ ಕೇಸ್ಗಳು ಹಾಕ್ಸ್ತಾರಂತೆ. ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾವ ನೋಡ್ಕ. ಆಮೇಲೆ ಅವ್ರನ್ನ ಜೀವನ ಹಾಳು ಮಾಡಬೇಡ. ನಿನ್ ಮೇಲೆ ಎಷ್ಟು ಕೇಸ್ಗಳಿರೋದು? ಎಂ ಎಲ್ ಎ ಆದಾಗಿಂದ ಎಂ ಎಲ್ ಎ ಆದಾಗಿಂದ ಬರೀ ಲೂಟಿನೇ. ನೀನ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ. ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕೊಂಡೆ, ಯಾರನ್ನ ಉಪಯೋಗಿಸ್ಕೊಂಡೆ, ನಮ್ಮವ್ರಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ. ಇನ್ ಯಾರು ನಿನ್ಗೆ ಮಾಡಲ್ಲ. ನೀನು ಮಾಡಿದವ್ರನ್ನ ಮರ್ಯಾದೆ ಫಸ್ಟ್ ನಿನ್ ಕೆಲ್ಸ. ಹಾ, ನಿಖಿಲ್ ಕುಮಾರಸ್ವಾಮಿನ ಬೈತೀಯ ನೀನು? ಹುಡುಗ ಅಂತೀನಾ? ಏಕವಚನ ಮಾತಾಡ್ತೀಯ ಆತನ ಬಗ್ಗೆ? ಬಾ ನಾಳೆಯಿಂದ ಬಾ, ನಿಂಗೆ ಇಡಿ ಯಾರು ಸಪೋರ್ಟ್ ಮಾಡ್ತಾರೆ ನೋಡೋಣ ಬಾ. ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿತ್ತಾನ ಸಪೋರ್ಟ್ ನೀನು ಅವ್ರ ಕೈ ಹಿಡಿದಿದ್ಯಾ?
ಮೊನ್ನೆ ಮನೆ ಬಾಗ್ಲಿಗೆ ಸೇರ್ಸಿಲ್ಲ ಅಂತ ಚಾಸ್ತಿ ಹಾಕಿದ್ರಂತೆ.
ಎಲ್ಲಿ ಸಪೋರ್ಟ್ ಬಾ. ಅವ್ರೇನೋ ನಮ್ಮ ಮೇಲೆ ಒಬ್ಬರ ಮೇಲೆ ಎಫ್ ಐ ಆರ್ ಆಗ್ಲಿ, ಸೀದಾ ಹೋಗ್ತೀವಿ, ಸೀದಾ ಅಮಿತ್ ಶಾ ಅವ್ರ ಹತ್ರ ಅಷ್ಟು ಜನ ಹೋಗಿ ಕೂತ್ಕೋತೀವಿ. ಇವನು ಮಾಡಿರೋ ಕಳ ಕೆಲಸಗಳೆಲ್ಲ ಹೇಳ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ. ದೊಡ್ಡ ಇಶ್ಯೂ ಆಗ್ಬೇಕು. ಇವತ್ತು ಸೆಷನ್ ಅಲ್ಲಿ ಕೂಡ ಮಾತಾಡಿಸ್ತೀನಿ. ಇವ್ನು ಮಾಡಿರೋ ಕೆಲಸಗಳೆಲ್ಲ ಗಬ್ಬು ಕೆಲಸಗಳು ಲೂಟಿ ಮಾಡಿ. ನಾವು ಮಾಲೂರು ಜನತೆಯಲ್ಲಿ ಮನವಿ ಮಾಡ್ತೀನಿ, ನೀವ್ ಎಚ್ಚೆತ್ಕೊಂಡ್ರಿ. ನನಗೆ ಎಂ ಎಲ್ ಆಗಕ್ಕೆಲ್ಲ ಬಂದಿರೋದು ರೀಕೌಂಟಿಂಗ್ ಹಾಕಿರೋದು. ರೀಕೌಂಟಿಂಗ್ ಅಂದ್ರೆ ಏನು? ನಮಗ್ ಏನೋ ಅನುಮಾನ ಇತ್ತು, ನಾವು ಹಾಕೊಂಡಿದೀವಿ. ಇವನ್ಕೆ ನೋವು? ಕೋರ್ಟ್ ಬಗ್ಗೆ ಮಾತಾಡೋದು, ಡಿ ಸಿ ಮೇಲೆ ಸ್ಟ್ರಿಚಸ್ ನಾನ್ ಪಾಸ್ ಮಾಡ್ಸಕತ್ತದ? ತಪ್ಪು ಲೋಪದೋಷ ಇದ್ರೆ ತಾನೆ. ರಿಸಲ್ಟ್ ಏನಾಗ್ತದ ನಿಮ್ಮ ಮನೆಗೂ ನನಗೂ ಗೊತ್ತಿಲ್ಲ. ಏನಾಗಿರ್ತದ ಒಳಗಡೆ, ಮೋಸ ಆಗೈತೋ ಇಲ್ವೋ, ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು, ಸೆವೆಂಟೀನ್ ಸಿ ಫಾರಂಗೆ ಸಿಗ್ನೇಚರ್ಸ್, ಇವೆಲ್ಲ ಸಹಜ ಅಲ್ಲ. ಅದಕ್ಕೆ ಅವನು ಕೋಪ ಏನೋ ರಿಕೌಂಟಿಂಗ್ ಹಾಕ್ಬಿಟ್ಟಾರೆ, ಹುಚ್ಚಿಡ್ಬಿಟ್ಟದೆ. ನಿನ್ಗೆ ಹುಚ್ಚಿಡ್ದಿರೋದು, ನಿನ್ಗೆ ಹುಡಿಚಿ ಹಿಡಿತಾರೆ, ನೀನು ಲಕ್ಕ ಗಿಕ್ಕ ಹೊಡಿತದೆ, ನೀವು ಹಾಲು ತಿಂದಿರೋ ದುಡ್ಡಿಗೆಲ್ಲ. ಆಮೇಲೆ ನೋಡಿ ಅಂತೆ M L A M L A ಅನ್ಕಂಡೇ ಇರ್ಬೇಕು, ಇಲ್ಲಿ ಮನೆ ಮ್ಯಾಗ ಮನೆಗೆ ಮಾಡಿಕೊಂಡು ಕೂತ್ಕೋಬೇಕಲ್ಲ ಹಾಸಿಗೆ ಮ್ಯಾಗೇನೆ. ಹಾ, ಅದೇ ಆಗೋದು ನಿನ್ಗ.
ಒಳ್ಳೆ ಮಗ್- ಎಷ್ಟು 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 ಸಾ- ನಾವು ಇನ್ ಕಾಯ್ದು ಬಾಯಾಗ ಅಲ್ಕ ಮಾತುಗಳೇ ಬರ್ತಾವೆ, ಮಾತಾಡಂಗಿಲ್ಲ. ನಮ್ದು ಹುಟ್ಟಿ ಮೊದ್ಲಿಂದ ನಾವೆಲ್ಲ ಜನಗಳ ಜೊತೆ ಬದುಕಿರೋ. ನೀನ್ ಜನಗಳ ಜೊತೆ ಯಾವ ಬದುಕಿದ್ದೆ? ಸುಮ್ಮನೆ ನನ್ನ ಜನ, ನನ್ನ ಮಾಲೂರು, ಅಯ್ಯಯ್ಯೋ ಏನ್ಕಪ್ಪ ತಿನ್ನಕ ಸಪೋರ್ಟ್, ನನ್ನ ಮಾಲೂರು, ನನ್ನ ಜನ, ಅಯ್ಯೋ ನಾನಿಲ್ಲ ಅಂದ್ರೆ ಮಾಲೂರೆಲ್ಲ ಬೇಜಾರ್ ಮಾಡ್ಕೊಂಡ್ ನೀನು ಈಗ ಹೋದ್ರೆ ಸಾಕು ಅಂತ ಕಾಯ್ತಾರ ಹೋಗು. ಈಗ ರೀಕೌಂಟಿಂಗ್ ಆದೇಶ ಆಗ್ತಾ ಇದ್ದಂಗೆ ನೂರು ಫೋನ್ಗಳು ಕಾಂಗ್ರೆಸ್ ಮುಖಂಡರುಗಳು ಸ್ವಾಮಿ, ಆ ನಂಬರ್ಗಳೆಲ್ಲ ಕೊಟ್ಟರೆ ತಿರುಗಿ ಬಿ ಪಿ ರೈಸ್ ಆಗ್ತದೆ ನಿನ್ಕ. ಇನ್ನು ಅವ್ರನ್ನ ಹೋಗಿ ಹಿಡಿತೀಯ? ಆ ಬರೀ ಅವ್ರೆ ಅಯಾಗೋಗ್ಲಿ ಫಸ್ಟ್ ಇಲ್ದ ಹೋಗ್ಲಿ. ಆ ಯಾರ್ಯಾರು ನಿನ್ ಹೇಳೋದು ಬೇಡ ಪಾಪ, ಅವರು ಕಾನ್ಫಿಡೆನ್ಸ್ ಆಗವ್ರೆ ಅವರೆಲ್ಲ. ನೆಕ್ಸ್ಟ್ ನುಗ್ಗುದು ಓಡಿಸಿ ಬರ್ತೀನಿ ಅಂತ ಹೇಳೋರು ಇವಾಗ್ಲೇ. ಅವ್ರೇನು ಎರಡೂವರೆ ವರ್ಷ ಏನೋ ಸಣ್ಣ ಪಣ್ಣಕ್ಕ ಒಂದು ಕಾತ್ಕೊಂಡು ಕೂತವ್ರೆ. ಯಾರು ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು ಸಿ ಎಲ್ ಸೆವೆನ್ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ದು. ಕಾಂಗ್ರೆಸ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಕೇಳ್ತಾರಂತೆ, ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕೊಂತ. ಸಿ ಎಲ್ ಸೆವೆನ್ ಲಂಚ ಕೊಟ್ಟಿ ಯಾರಿಗೂ ಇಲ್ಲ. ನೀನು ನಿಮ್ಮ ಮಕ್ಕಳು ನಿಮ್ಮ ವಂಶ ಮಾತ್ರ ತಿನ್ನಕ ನೀನ್ ಎಂ ಎಲ್. ಉಳಿದವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡ್ಕೊಂಡು ನಿಂತ್ಕೋಬೇಕು.
ಯಾರ್ದು ಕೈ ಕೈ ಎತ್ತಂಗೆ ಕತ್ತು ನೋವು ಎತ್ಕೊಂತ ಬುಕ್ಸಿ ಬುಕ್ಸಿ.
ಅದೇನಾ ಒಂದ್ ಇದ್ ಮಾಡಿದ್ಯಾ? ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ದಿನ ಸೈಟ್ಗಳು ಯಾರು ತಗೊಳಕ್ಕಾಗಲ್ಲ. ಏನಕ್ಕೆ? ಲಂಚ ಅಷ್ಟೈತೆ. ಟೌನ್ ಪ್ಲಾನಿಂಗು ವಸೂಲಿ.